ದುರ್ಗದಲ್ಲಿದ್ದ ಶ್ರೀ ಲಕ್ಷ್ಮೀ ವೆಂಕಟರಮಣ ದೇವಸ್ಥಾನವನ್ನು ಇತ್ತೀಚೆಗೆ ನವೀಕರಿಸಿ ಕಿರು ತಿರುಪತಿ ಎಂಬ ಅಭಿಧಾನದಲ್ಲಿ ಉದ್ಘಾಟಿಸಲಾಯಿತು. ಪುನರ್ ಬ್ರಹ್ಮ ಕಲಶ ಇತ್ಯಾದಿ. ಆ ಬಗ್ಗೆ ನನಗೆ ಅನಿಸಿದ ಕೆಲವು ಅನಿಸ್ ಕಾವ್ಯಾನಿಸಿಕೆಗಳು. ಬ್ರಹ್ಮಾನಂದ ಸತ್ಯನಾರಾಯಣರೇ ಹೋಗಿ ಬನ್ನಿ ಊರಿಗೆ, ಬ್ರಹ್ಮಾನಂದ ಸತ್ಯನಾರಾಯಣರೇ ಹೋಗಿ ಬನ್ನಿ ಊರಿಗೆ ಎಂದು ಆದೇಶವು ಮೇಲಿನಿಂದ ಬಂದಿತ್ತು, ಎಂದು ಆದೇಶವು ಮೇಲಿನಿಂದ ಬಂದಿತ್ತು. ಪುಂಡಾಜೆ ಬ್ರಹ್ಮಾನಂದ ಹೀಗಿತ್ತು ಕನಸುಗಳು, ದೇವಳವ ಉಳಿಸಬೇಕು, ಅಭಿವೃದ್ಧಿಪಡಿಸಬೇಕು, ವಾಸ್ತು ಪ್ರಕಾರದಲ್ಲಿ ಶಿಲೆಯಲ್ಲಿ ಕಟ್ಟಿದ ಉದ್ಧರಿಸಬೇಕೆಂದು ಹಲ ಸಮಯದಿಂ. ಹಾಗೆಯೇ ಕಾಲವು ಕೂಡಿ ಬಂದೀತೀಗ ಅಂದಿನ ದಿನ ಅವರ ಹುಟ್ಟುಹಬ್ಬ. ಅವರಿದ್ದುದು ಸಪ್ತ ಸಾಗರಗಳಾಚೆ, ಮನಸ್ಸು ಮಾತ್ರ ಇಲ್ಲೇ ತಿರುಗುತ್ತಿತ್ತು. ಹಾಗೆಯೇ ಅಲ್ಲಿರುವ ಸತ್ಯನಾರಾಯಣರು ಕೂಡ ಅಣ್ಣ ಗಿರೀಶರು ಒಟ್ಟಾದರು. ಹೀಗೆ ನಡೆ ಮುಂದೆ ನಡೆ ಮುಂದೆ ಹಿಗ್ಗಿ ನಡೆ ಮುಂದೆ, ಹಾಗೆ ಮುಂದಡಿ ಇಟ್ಟು ಹಿಂದೆ ಇಡಲಿಲ್ಲ. ಮಾತಾಪಿತರು ಇದಕ್ಕೆ ಬೆಂಬಲ ಕೊಟ್ಟರು, ಆಶೀರ್ವದಿಸಿದರು ಪುತ್ರ ಈ ಕೆಲಸಕ್ಕೆ. ಮತ್ತೇಕೆ ತಡ ಎಂದು ಬಳಗ ಕಟ್ಟಿದರು. ಊರವರ ಸಹಕಾರ ಲಭಿಸಿತು ಸುಲಭದಿ. ಕಾರ್ಯಕ್ಷೇತ್ರವು ಬಹಳ ದೊಡ್ಡದಾಗಿತ್ತಿದ್ದಕ್ಕೆ ಸಮಯ ಪರಿಪಾಲನೆಗೂ ಪ್ರಾಧಾನ್ಯ ಕೊಟ್ಟರು. ಪ್ರಕೃತಿ ಗ್ರಾನೈಟು ಶಿಲೆಯಲ್ಲಿ ಕಟ್ಟಲು ಆಶ್ವಾಸನೆಯನ್ನು ಕೊಟ್ಟರೈ. ಮತ್ತೆ ಇನ್ನು ಹಲವರವರವರ ಬೆಂಬಲ ಕೊಡುತ್ತೇವೆ ಎಂದಷ್ಟರಲ್ಲಿ ರಥವ ಕೊಡುವೆನು ಎಂದು ವೇಳಣ್ಕರ್ ಶಂಕರರ ಆಶ್ವಾಸನೆ ಬಂತು. ದೇವಳಕ್ಕೆ ಹೋಗಲೈ ಇಕ್ಕಟ್ಟಿನ ದಾರಿ.
ಅದನಗಲ ಮಾಡಿ ಕೋಡೆ ಅನುಮತಿಯನ್ನು ಕೊಟ್ಟರೈ ಪಂಚಾಯತಿಯಲ್ಲೂ ಕೊಟ್ಟರೊಪ್ಪಿಗೆ. ವಿಧಿವಿಧಾನಗಳೆಲ್ಲ ಋತ್ವಿಜರ ಸಲಹೆಯಲ್ಲಿ ಒಂದು ಹದ ಮಟ್ಟಕ್ಕೆ ಬಂದು ನಿಂತಿತು. ಯಾವುದಕ್ಕೂ ಸಮಯವು ಕೂಡಿ ಬರಬೇಕಲ್ಲ, ಇದಕ್ಕೆ ಯಾವುದಕ್ಕೂ ಸಮಯವು ಕೂಡಿ ಬರಬೇಕಲ್ಲ. ಹಾಗೆ ಮೊನ್ನೆ ಹದಿಮೂರನೇ ದಿನಾಂಕದಂದು ಅಷ್ಟಬಂಧವು ಅಷ್ಟಬಂಧವು ಮತ್ತೆ ಬ್ರಹ್ಮಕುಂಭವೂ ಜರುಗಿ ರಕ್ತೇಶ್ವರಿ ಪರಿವಾರಗಳ ಪ್ರತಿಷ್ಠೆಯು ಪ್ರತಿಷ್ಠೆಯು ನೆರವೇರಿತು. ಹೀಗೆ ಸಪ್ತಾಹ ಕಳೆದುದೇ ನಮಗೆ ಗೊತ್ತಾಗಲಿಲ್ಲ. ವೆಬ್ಕಾಸ್ಟಿಂಗ್ ಇತ್ತು, ಅದ ನಾವು ವೀಕ್ಷಿಸಿದೆವು. ವಿಶ್ವವ್ಯಾಪಿಯೂ ಇದ್ದಿತಾದ ಕಾರಣ ಎಲ್ಲರಿಗೂ ನೋಡಲೈ ಸುಲಭ ಸಾಧ್ಯವಾಯಿತು. ಹಸಿರು ಕಾಣಿಕೆ ಭವ್ಯ ಮೆರವಣಿಗೆ, ಧಾರ್ಮಿಕ ವಿಧಿ ವಿಧಾನಗಳೊಡನೆ ಆರ್ಕೆಸ್ಟ್ರಾವು, ಅಭಂಗ ಸಂಕೀರ್ತನೆಯು, ದಾಸವಾಣಿಯು ಮಂತ್ರಮುಗ್ಧರನ್ನಾಗಿಸಿತು ನಮ್ಮೆಲ್ಲರನ್ನೂ. ಸುಸೂತ್ರವಾಗಿ ಜರುಗಿದವು ಕಾರ್ಯಕ್ರಮಗಳು. ದಿನ ದಿನ ಭಜನಾ ಸಂಘಗಳಿಂದ ಭಜನೆಯು ಭಜನ ಸಂಧ್ಯಾ ಸಂತಸ ತಂದಿತು. ಅಂತೂ ಶ್ರೀ ಲಕ್ಷ್ಮೀ ವೆಂಕಟ ರಮಣನ ಕೃಪೆಯು ಎಲ್ಲರಿಗೂ ಲಭಿಸಿತ್ತು, ಅದು ನಿಶ್ಚಿತ. ಊರವರ ಸಹಕಾರ, ಸ್ವಯಂ ಸೇವಕರಾಗಿ ಸ್ವಯಂ ಪ್ರೇರಿತರಾಗಿ ಹಲವು ವಿಧದಲ್ಲಿ ಲಭಿಸಿತ್ತು. ಹೀಗೆ ಎಲ್ಲವರು ಜತೆಗೂಡಿ ಮೂರ್ತ ರೂಪಕ್ಕೆ ತಂದು ನಿಲ್ಲಿಸಿದರು. ತ್ರೈಮೂರ್ತಿ ಬ್ರಹ್ಮ ವಿಷ್ಣು ಮಹೇಶ್ವರರು ಇವರು ಬ್ರಹ್ಮಾನಂದ ಸತ್ಯನಾರಾಯಣ ಗಿರೀಶರಾಗಿ. ಇನ್ನು ನಾರಾಯಣ ತ್ರಯರು, ಅರ್ಚಕ ನಾರಾಯಣರು, ಸತ್ಯನಾರಾಯಣರು, ಸ್ಥಾಪಕರು ನಾರಾಯಣರೇ, ಹೀಗೆ ತ್ರಯರು. ಅರುವತ್ತು ವರ್ಷಗಳಾಯಿತು ಪುನಃ ಪ್ರತಿಷ್ಠೆಯೂ ಆಗಿ ಈ ವರ್ಷ ಬಂದಿತ್ತು ಸುಸಮಯವು. ಮಹಿಳೆಯರ ಸಹಕಾರ ಸ್ವಯಂ ಸ್ಫೂರ್ತಿ ತಲ್ಲೀನ ದೇವಳದ ಎಲ್ಲ ಕೆಲಸಗಳಲ್ಲಿ. ಹೊಸ ದೇವಳ ಕಬಿದಾನ ವಿತಿಯ ಈಗ ಕಿರು ತಿರುಪತಿ ಎಂದು ಬದಲಾಗಿದೆ.
ಮಣ್ಣ ಗೋಡೆಯದೇ ಒಳೆದ ಕಟ್ಟಡವು ಇಂದು ಶಿಲೆಯಲ್ಲಿ ಪೂರ್ಣ ರೂಪದಿ ನಿಂತಿದೆ. ಪಕ್ಕದಲ್ಲಿರುವ ಪುಷ್ಕರಣಿಯು ಕಲ್ಲಿನಲ್ಲಿ ಕಟ್ಟಲಾಗಿದೆ. ಚಂದ ರೂಪದಲ್ಲಿ ನೋಡಿ ಈಗ ಭೇಟಿ ಮಾಡಿ. ಪಾಳು ಬೀಳು ಅದರಲ್ಲಿತ್ತು ಈ ಕಟ್ಟಡವು ಮೊದಲು ಹಂಚಿನ ಮಾಡಿತ್ತು. ಹಳೆಯ ಕಾಲದ್ದು. ಅಷ್ಟಮಂಗಲ ಪ್ರಶ್ನೆಯನ್ನು ಇಟ್ಟಾಗ ಸಿಕ್ಕವು ಹಲವಾರು ಪ್ರಶ್ನೆ ಪರಿಹಾರಗಳ ಸಹಿತ. ಅಂತೂ ಆ ದೇವರ ದೈವದ ಲೀಲೆಯು ಆಶ್ಚರ್ಯ ಮಂಗಲಮಯವಾಗಿ ನೆರವೇರಿತು. ಎಲ್ಲರಿಗೂ ಬ್ರಹ್ಮಾನಂದವೇ ಒದಗೀತು. ಎಲ್ಲರಿಗೂ ಬ್ರಹ್ಮಾನಂದವೇ ಒದಗೀತು.